ಕಾಂತೂರು ಮೂರ್ನಾಡು ಗ್ರಾಮ ಪಂಚಾಯಿತಿಯ ಕೊನೆಯ ಸಾಮಾನ್ಯ ಸಭೆ ಪಂಚಾಯಿತಿ ಅಧ್ಯಕ್ಷ ಕುಶನ್ ರೈ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಚಂದ್ರಮೌಳಿ ಮಾತನಾಡಿ, ಇಂಥ ಒಂದು ತಂಡವನ್ನು ತಾನು ತನ್ನ ಕಾರ್ಯ ಅವಧಿಯಲ್ಲಿ ನೋಡಿಲ್ಲ. ನಮ್ಮಲ್ಲಿನ ಕಸ ವಿಲೇವಾರಿ ಘಟಕ, ಶುದ್ಧ ಕುಡಿಯುವ ನೀರು, ಸಮುದಾಯ ಭವನ ನವೀಕರಣ, ಕಾಂತೂರು ಮತ್ತು ಕಿಗ್ಗಾಲು ಹಿಂದೂ ರುದ್ರಭೂಮಿ ಅಭಿವೃದ್ಧಿಪಡಿಸುವುದು ಹಾಗೂ ಸಮಯಕ್ಕೆ ಸರಿಯಾಗಿ ವರ್ಷದಲ್ಲಿ 3 ಬಾರಿ ಚರಂಡಿ ಮತ್ತು ನಗರದ ಸುತ್ತಮುತ್ತ ಕಾಡು ಕಡಿದು ಸ್ವಚ್ಛವಾಗಿರುವುದು, ಶುಚಿತ್ವ ಕಾಪಾಡುವುದು ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೇವೆಂದರು.
ಇದು 16ನೇ ವರ್ಷ ನನಗೆ PDO ಆಗಿ ನಾನು ಕೆಲಸ ಮಾಡ್ತಾ ಇರೋದು. ಆಲ್ಮೋಸ್ಟ್ ನಾನು ಕೊಡಗು ಜಿಲ್ಲೆಯಲ್ಲಿ ಗೋಣಿಕೊಪ್ಪ, ಆರ್ಜಿ, ಬೇಟೋಳಿ, ಕಾಕುಟ್ಪುರಂ, ಸಿದ್ದಾಪುರ, ಮರಗೋಡು, ಈಗಾಗಲೇ ನಾಲ್ಕು ಇಷ್ಟು ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ. ಮತ್ತು ನನಗೆ ಒಂದು ಒಳ್ಳೆಯ ಆತ್ಮತೃಪ್ತಿ ಅಂತ ಹೇಳೋದು ಯಾಕೆ ಈ ಇದರಲ್ಲಿ ಮಾತ್ರ ನನಗೆ ಒಂದು ಆತ್ಮತೃಪ್ತಿ. ಈಗ ಬೇರೆ ಒಂದು ಎಲ್ಲ ಪಂಚಾಯತಿಗಳಲ್ಲಿ ಏನಂತ ಹೇಳಿದ್ರೆ ಅವ್ರವ್ರ ಕೆಲಸ ಮುಗಿದಂಗೆ ಹೊರ್ಟೋಗ್ತಾರೆ, ಮತ್ತು ಒಂದು ಆತ್ಮೀಯತೆ ಇರೋದಿಲ್ಲ, ಮತ್ತು ಬಾಂಧವ್ಯಗಳಿರೋದಿಲ್ಲ. ಸದಸ್ಯರು ಆಗಲಿ ಅಥವಾ PDO ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವ್ರ ಜೊತೆ ಅವ್ರು ಏನಂತ ಹೇಳಿದ್ರೆ ಅವ್ರ ಕೆಲ್ಸಕ್ಕೆ ಮಾತ್ರ ಸೀಮಿತ ಮಾಡಿಕೊಂಡು ನಮ್ಮನ್ನ ಕೆಲಸ ಮಾಡಿಸ್ಕೊಂಡ್ಮೇಲೆ ಅಟ್ಲೀಸ್ಟು ನೀವು ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಇದ್ದೀರಾ ಇಲ್ವಾ, ಯಾವುದೇ ಒಂದು ಒಳ್ಳೆ ಭಾವನೆಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನಾವು ಹಾಗೆ ಮಾಡ್ತಾ ಇದ್ವಿ. ನಮಗೂ ಅವ್ರು ಹೇಗಿರ್ತಾರೆ ಹಾಗೆ ನಾವು ಬಿಹೇವಿಯರ್ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಪರಿಸ್ಥಿತಿಗೆ ತಕ್ಕಂತೆ ನಾವು ಕೆಲಸ ಮಾಡಿಕೊಂಡು ಹೋಗ್ಬೇಕಾಗತ್ತೆ. ಮತ್ತೆ
ಪಂಚಾಯಿತಿ ಅಧ್ಯಕ್ಷ ಕುಶನ್ ರೈ ಮಾತನಾಡಿ, ಇಂಥ ಒಂದು ತಂಡ ಸಿಕ್ಕಿದ್ದು ನಮ್ಮ ಪುಣ್ಯ ಎಂದರು. ಎಲ್ಲರೂ ತುಂಬಾ ಸಹಕಾರದಿಂದ ನಮ್ಮನ್ನ ಬೆಂಬಲಿಸಿ ಯಾವುದೇ ಗೊಂದಲವಿಲ್ಲದೆ ನಮಗೆ ಪ್ರೋತ್ಸಾಹಿಸಿ ಬೆಂಬಲವಾಗಿ ನಿಂತ ಕಾರಣ ಇಂತಹ ಕೆಲಸ ಮಾಡಲು ಸಾಧ್ಯವಾಗಿದೆ ಎಂದರು.
ನಂಗೆ ಇಷ್ಟ ಆಗ್ತಾ ಇಲ್ಲ, 5 ಇಯರ್ಸ್ ಅಂತಲೇ ಇಟ್ಕೊಳ್ಳೋಣ. ಬಟ್ ಅವ್ರ ಸಪೋರ್ಟ್ ಇಲ್ಲದ ಹೋಗಿದ್ದಿದ್ರೆ 100% ನಾನು ಈ ಸ್ಟೇಜ್ಗೂ ಬರ್ತಾ ಇರಲಿಲ್ಲ. ನಾವು ಈ ಪೊಸಿಷನಲ್ಲಿ ಈಗ ಏನು ನಿಂತ್ಬಿಟ್ಟು ಇಷ್ಟು ಒಳ್ಳೆ ರೀತಿಲಿ ಮುಗಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಓಕೆ, ಸ್ಟಾರ್ಟಿಂಗಲ್ಲಿ ಬರೋದು ಚೆನ್ನಾಗಿರುತ್ತೆ, ಎಂಡಿಂಗನ್ನು ಚೆನ್ನಾಗಿರಬೇಕು ಅಂತ ಏನು ರೂಲ್ಸ್ ಇಲ್ಲ. ಬಟ್ ನಾವು ಈ ಎಂಡಿಂಗ್ನೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ವಿ. ನನಗಂತೂ ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಯಾಕಂದರೆ ಯಾರು ನಮ್ಮನ್ನ ನಂಬಿಬಿಟ್ಟು ಆ ಇದಕ್ಕೆ ತಂದು ಕೂರಿಸಿದ್ರು, ಆ ಕುರ್ಚಿಗೆ ಮೋಸ ಮಾಡಿಲ್ಲ ಅನ್ನೋದು ಒಂದು ಮನಸ್ಸಲ್ಲಿ ಒಂದು ಒಳ್ಳೆ ಭಾವನೆ ಇದೆ ಅಂತ ಅನಿಸುತ್ತೆ. ಅದೆಲ್ಲರೂ ಅದನ್ನ ಇದು ಮಾಡ್ತಾರೆ. ಯಾಕಂದರೆ ಎಲ್ಲರ ಸಪೋರ್ಟಿಂದಾಗಿ ಅಷ್ಟಾಗಿದ್ದು. ಸ್ಪೆಷಲಿ ವಿಜು ಆಂಟಿ ಅಂತೂ ನನಗೆ ಡೇ ನೈಟ್ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲೂ ಮೇಯ್ನ್ ನನ್ನದೇ ಒಂದು ವಾರ್ಡಾಗಿ ನಮ್ಮ ಟೀಮಲ್ಲೇ ಪುಷ್ಪ ಮತ್ತು ವಿಜು ಆಂಟಿ. ಪುಷ್ಪ ಬಿಡಿ, ಅವರು ನಾನು ಹೇಳಿಲ್ವಾ ಮೌನಂ ಸಮ್ಮತಿ ಲಕ್ಷಣ ಥರ ಏನೂ ಮಾತು. ಇಲ್ಲಿ ಗಂಟ ನಾವು 5 ವರ್ಷದಲ್ಲಿ ನಾವು 3 ಜನರು ಯಾವತ್ತೂ ಸಪ್ರೇಟಾಗಿ ಕ್ರಿಯೋಜನೆ ಮಾಡಿದವರಲ್ಲ 5 ವರ್ಷದಲ್ಲಿ.
ಪಂಚಾಯತ್ನ ಮಾಜಿ ಉಪಾಧ್ಯಕ್ಷ ವಿಜು ತಿಮ್ಮಯ್ಯ ಈ ಸಂದರ್ಭ ಮಾತನಾಡಿದರು. ಈ ಸಾಲಿನಲ್ಲಿ ಕಾಂತೂರು ಮೂರ್ನಾಡು ಗ್ರಾಮ ಪಂಚಾಯಿತಿ ತುಂಬ ಜನಪರ ಕಾರ್ಯಗಳಿಂದ ಸಂಘ ಸಂಸ್ಥೆಗಳನ್ನು ಒಳಗೊಂಡು ಹೆಚ್ಚು ಹೆಚ್ಚು ಕೆಲಸಗಳು ಆಗುವಂತೆ ಕಾರಣಕರ್ತರಾಗಿದ್ದಾರೆ ಎಂದರು.
ಇನ್ನೊಂದು, ನಮ್ಮ ಅಧ್ಯಕ್ಷರು ಅಷ್ಟೇ, ನಾನು ದಿನ ಫೋನ್ ಮಾಡ್ತಾ ಇದ್ದೆ, BDO ಸರಿಗೆ ಫೋನ್ ಮಾಡದಿದ್ರು ಅಧ್ಯಕ್ಷರ ಜೊತೆ ಮಾತಾಡಿಕೊಂಡು ನಮ್ಮದು ಏನು ಕಾಮಗಾರಿ ಇದೆ ಕುಶಲ್, ನಾವು ಎಲ್ಲರೂ ಆ ಕಡೆ ಈ ಕಡೆ ಡಿವೈಡ್ ಆಗಿದ್ದಾರೆ, ನಾವು ಡಿವೈಡ್ ಆಗೋದು ಬೇಡ ಕುಶಲ್. ಯಾಕಂದರೆ ಡಿವೈಡ್ ಆದರೆ ನಮ್ಮ ಅನುದಾನ ಬೇರೆ ಬೇರೆ ಆಗುತ್ತೆ, ಅವ್ರು ದೊಡ್ಡ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಕೊಂಡು ಫಸ್ಟ್ ನಾನು ಹೇಳಿದ ಮಾತನ್ನು ಅವರು ಅದನ್ನೇ ತಿಳ್ಕೊಂಡು ನಾವು ಮೂರು ಜನರು ಡಿವೈಡ್ ಆಗದೆ ಗಾಂಧಿನಗರ, ಶಾಸ್ತ್ರಿನಗರದಲ್ಲಿ ತುಂಬ ಕೆಲಸ ಮಾಡಿದ್ದೀವಿ. ನಾವು ಒಟ್ಟಿಗೆ ದೊಡ್ಡ ದೊಡ್ಡ ಕೆಲಸನೇ ಮಾಡಿದ್ದೀವಿ. ಆದರೆ ಅದು ಜನರ ಕಣ್ಣಿಗೆ ಸಾಕಾಗಿಲ್ಲ ಏನೋ, ಅದು ನನಗೆ ಗೊತ್ತಿಲ್ಲ. ಆದರೆ ನಾವು ಮಾಡಿದ್ದು ನನಗೆ ತೃಪ್ತಿ ಇದೆ ನಾವು ಮೂರು ಜನರಿಗೆ.
ಆಗ್ತಾ ಇದೆ. ಅಂದ್ರೆ ಈ ರಾಜಕೀಯ ವ್ಯವಸ್ಥೆ ಬೇಕು ಅಂತಲ್ಲ, ಬಟ್ ನಮ್ದೊಂದು ಬಾಂಡಿಂಗ್ ಇತ್ತಲ್ಲ, ಒಂದು ಎಲ್ಲಾದ್ರೂ ಕಂಡಾಗ ಓ ನಾವು ನಮ್ದು ಅನ್ನೋ ಒಂದು ಫೀಲ್ ಬರ್ತಾ ಇತ್ತು ಎಲ್ಲಿ ಕಂಡಾಗ ಸಹ. ಅದು ಇದನ್ನ ಬಿಟ್ಟಾದ್ಮೇಲೆ ನಾವಿನ್ ಬೋರ್ಡಿಗೆ ಮೀಟಿಂಗ್ ಆಗಿರ್ಬೋದು, ನಮಗೊಂದು ಬಾಂಡಿಂಗ್ ಇರಲ್ಲ ಅಂತ ಅನಿಸ್ತದೆ. ಆದ್ರೆ ನಾನು ಹೇಳೋದು ಏನಂದ್ರೆ ಹೊರಗಡೆ ಅಷ್ಟು ಈಗ ಇರುವಷ್ಟು ಚಾನ್ಸ್ ಸಿಗಲ್ಲ ಸೇರಕ್ಕೆ.
ಚಾನ್ಸ್ ಸಿಗಲ್ಲ ಅಂತ ಸೇರಕ್ಕೆ.
ತಿಂಗಳಿಗೊಮ್ಮೆ ಕಂಪಲ್ಸರಿ ಅಂತೇಳಿ ಎಲ್ಲಾರನ್ನು ಕರೆದು ಕರೆದು ಇದು ಮಾಡ್ಕೊಳ್ತಿದ್ವಿ.
ಮೊದಲಾದ್ರೆ ಮೀಟಿಂಗ್ ಆದರೂ ಇರ್ತಿತ್ತು.
ವಿಸಿಟ್ ಹೋಗೋದಾಗಿರ್ಬೋದು, ನಮ್ಮ ಒಂದು ಗೊತ್ತಿಲ್ಲದೇನೆ ಒಂದು ರಾಜಕೀಯಕ್ಕೆ ಬಂದ್ವಿ ನಾವೊಂದು ಇಂತಹ ಒಂದು ನಮ್ಮ ಒಂದು ಕೆಟಗಿರಿ ಬಂದ್ಬಿಟ್ಟು.
KODAGU CHANNEL news, Duggala Sadananda, Napoklu.